ಸ್ನೇಹಿತರೆ ನಮಸ್ತೆ, ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, ಇವತ್ತಿನ ಒಂದು ಅಪ್ಡೇಟ್ ಏನಂದರೆ, ಪಿಯು ಲೆಕ್ಚರ್ಗೆ ಸಂಬಂಧಪಟ್ಟಂತೆ ಮತ್ತು ಶಾಲಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಹೊಸ ಸೆಕ್ರೆಟರೀಸು ಬಂದಿದ್ದಾರೆ. ಆ ಕಾರಣಕ್ಕಾಗಿ ಅವ್ರನ್ನ ಭೇಟಿ ಆಗಬೇಕಾಗಿತ್ತು. ಒಂದಿಷ್ಟು ಹೊಸ ವಿಚಾರಗಳನ್ನ ಮೇಡಮ್ ಅವರಿಗೆ ತಿಳಿಸ್ಬೇಕಾಗಿತ್ತು. ಆ ಕಾರಣಕ್ಕಾಗಿ ಇವತ್ತಿನ ಒಂದು ಉದ್ದೇಶ ಇದೇ. ಫೆಬ್ರವರಿ 10ಕ್ಕೆ ನಾವೊಂದು ಫ್ರೀಡಮ್ ಪಾರ್ಕ್ದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಕಾರಣಕ್ಕಾಗಿ ಇಲ್ಲಿ ಏನಾಗ್ತಿದೆ ಅಂದರೆ, ಪಿಯು ಲೆಕ್ಚರ್ಗೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿಯ ಒಂದು ಕಾನ್ಸೆಪ್ಟ್ ಅಂದರೆ ಎಲ್ಲ ನೇಮಕಾತಿಗಳು ಸ್ಟಾಪ್ ಆಗಿವೆ. ಫಸ್ಟು ಇದು ಕಾಮನ್ ಆಗಿ ಗೊತ್ತಿರ್ತಕ್ಕಂಥ ಒಂದು ಮಾಹಿತಿ. ಅದಾದಮೇಲೆ ಪಿಯು ಲೆಕ್ಚರ್ದು ಸುಮಾರು ವರ್ಷಗಳಿಂದ ಅದು ಇವಾಗ ಫೈನಲ್ ಆಗಿ ಪಿಯು ಡಿಪಾರ್ಟ್ಮೆಂಟಿಗೂ ಕಳಿಸಿದ್ದಾರೆ ಮೇಡಮ್, ಪದ್ಮಿನಿ ಮೇಡಮ್. ಅದರಲ್ಲಿ ಪದ್ಮಿನಿ ಮೇಡಮ್ ಕಳಿಸಿ ಸರಿಸುಮಾರು ಒಂದು 2-3 ತಿಂಗಳಾಯ್ತು ರೀ ಅಂತ ಹೇಳಿದರು. ಓಕೆ, ಫೈಲ್ ಪುಟಪ್ ಆಗ್ತಿದೆ ಅಂತೇಳಿ ಅನ್ನಿಸ್ತು. ಆದರೆ ಒಳ ಮೀಸಲಾತಿ ಅಂತಕ್ಕಂಥ ಕಾನ್ಸೆಪ್ಟ್ ಬಂದು ಅದು ಸ್ಟಾಪ್ ಆಗಿದೆ. ಇನ್ನೊಂದು ಇಷ್ಟು ವಿಚಾರ ಏನಂದರೆ, ಈ ಪಿಯು ನೇಮಕಾತಿ ಇದನ್ನು KPSC ಕೊಡಬೇಕು ಅಂತೇಳಿ ಒಂದಿಷ್ಟು ಚರ್ಚೆ ಆಯಿತು ಅಂತೇಳಿ ನಾವು ನೋಡ್ತೀವಿ. ಅಂದರೆ KPSC ಕೊಟ್ಟರೆ ಅಲ್ಲಿ ಪ್ರಾಮಾಣಿಕರಿಗೆ ಯಾವುದೇ ರೀತಿ ಬೆಲೆ ಇಲ್ಲ. KPSC ಕೊಟ್ಟರೆ ತುಂಬ ಏನಪ್ಪ ಅಂದ್ರೆ ಅನ್ಯಾಯ ಆಗ್ತಿರ್ತಕ್ಕಂಥದ್ದು. ಅದಕ್ಕೆ ನಾವು KE ಕೊಟ್ಟರೆ ಬೆಟ್ರು ಅಂತೇಳಿ ನಾವು ಮುಂಚೆನೇ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ಯಾರು ರಿತೀಶ್ ಕುಮಾರ್ ಸರ್ಗೆ ಹೇಳಿದ್ದೀವಿ. ಚರ್ಚೆ ಆಗ್ತದೆ ಅಂತ ಕೇಳಿದಾಗ ಅದ್ರ ಬಗ್ಗೆ ನಾವು ಮುಂಚೆ ಪ್ರಿಕಾಷನ್ ತೊಗೋಬೇಕಲ್ಲ. ಅದಕ್ಕೆ ನಾವು ಮಲ್ಲೇಶ್ವರಮಿರ್ತಕ್ಕಂಥ PU ಡಿಪಾರ್ಟ್ಮೆಂಟ್ಗೆ ಮತ್ತು MS building ಇರ್ತಕ್ಕಂಥ ಏನು ಶಾಲಾ ಶಿಕ್ಷಣ ಐತಲ್ಲ, ಅಲ್ಲಿ ಭೇಟಿ ಕೊಟ್ಟಾಗ ಇಲ್ಲ ಇದ್ರ ಬಗ್ಗೆ ಸೆಕ್ರೆಟ್ರಿ ಅವರು ಇಲ್ಲ ಫೈನಲ್ ಆಗಿ ನಾವು KE ಕೊಟ್ಟಿವಿ ಅಂತೇಳಿ ಅಂತಿಮವಾಗಿ ಅದನ್ನೇನಪ್ಪ ಅಂದ್ರೆ ಮುದ್ರೆಯನ್ನು ಒತ್ತಿರ್ತಕ್ಕಂಥದ್ದು. ಅಂದರೆ ಈ KEಗೆ ಈ ಎಕ್ಸಾಮನ್ನು ಪ್ರೊವೈಡ್ ಮಾಡಿರ್ತಕ್ಕಂಥದ್ದು. ಹಾಗಾದರೆ ಇದು ಯಾವಾಗ ನೇಮಕಾತಿ ಆಗ್ತದೆ ಅಂದ್ರೆ ಇದು ಆಫ್ಟರ್ ರಿಸರ್ವೇಷನ್ ಮುಗಿದ ತಕ್ಷಣ ಇದು ನೇಮಕಾತಿ ಆಗ್ತದೆ. ಇದ್ರ ಬಗ್ಗೆ ಯಾವುದೇ ರೀತಿ ಡೌಟ್ ಬೇಡ. ಇನ್ನು ಹೊಸದಾಗಿ ಶಾಲಾ ಶಿಕ್ಷಣಕ್ಕೆ ಹೊಸ ಸೆಕ್ರೆಟರಿ ಬಂದಿದ್ದಾರಲ್ಲ, ಅವರಿಗೆ ನಾವು ಭೇಟಿಯಾಗಿ ವಿಶೇಷ ಮಾಡಿ ಒಂದಿಷ್ಟು ಅಂಶಗಳನ್ನ ತಿಳಿಸ್ಬೇಕಾಗಿತ್ತು. ಏನ್ರಿ ಅಂತ ಕೇಳಿದಾಗ ಇಲ್ಲಿ ಇನ್ನೊಂದು ಏನಪ್ಪ ಅಂದ್ರೆ ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ ಏನಪ್ಪ ಅಂದ್ರೆ ಒಂದು ನೇಮಕಾತಿ ಆಗ್ತಿದೆಲ್ಲ, ಅದ್ರ ಮುಂಚೆ ಇನ್ನೊಂದು TET ಆಗಲಿ ಅಂತೇಳಿ. TET ಆಗಲಿ ಅಂದರೆ ಅದು ಯಾಕೆ ಡಿಲೇ ಆಗ್ತಿದೆ ಅಂದರೆ ಆಫ್ಲೈನು ಆನ್ಲೈನು ಅಂತೇಳಿ ಕನ್ಫ್ಯೂಸ್ ಆಗಿ ಡಿಲೇ ಆಗ್ತಿದೆ. ಅಂತಿಮವಾಗಿ ಆನ್ಲೈನ್ ಅಂತೇಳಿ ಮಾಡಿದಾರೆ. ಆಫ್ಲೈನ್ ಮಾಡಿರಿ ಅಂತೇಳಿ ನಾವು ತುಂಬ ಏನಪ್ಪ ಅಂದ್ರೆ ಬೇಡಿಕೆಯನ್ನು ಇಟ್ಟಿದ್ದೀವಿ. ಅದಕ್ಕೆ ಮೇಡಮ್ ಅವ್ರಿಗೆ ಹೇಳ್ಬಿಟ್ಟಿವಿ, ನೀವು ಆನ್ಲೈನ್ ಮಾಡ್ತಿರೋ ಆಫ್ಲೈನ್ ಮಾಡ್ತಿರೋ, ನಮ್ಮದು ಆಫ್ಲೈನ್ ಇದೆ, ಬಟ್ ಬೇಗ ಏನಪ್ಪ ಅಂದ್ರೆ ನೇಮಕ ಇದೊಂದು TET notification ಆಗಬೇಕು ಅಂತೇಳಿ ಹೇಳಿದ್ದೀವಿ. ಆಯಿತು ಅಂತೇಳಿ ನಾನು ಇದನ್ನು ಮಾಡ್ತೀನಿ ಅಂತೇಳಿ ಹೇಳಿದಾರೆ ಅವರು. ಸದ್ಯದಲ್ಲೇ TET ಆಗತ್ತೆ. ಇನ್ನೊಂದು 2ರಿಂದ 2 ತಿಂಗಳು ಅಥವಾ 3 ತಿಂಗಳ ಒಳಗಾಗಿನೇ ಏನಪ್ಪ ಅಂದ್ರೆ ಹೊಸ TET notification ಆಗುತ್ತೆ. ಮತ್ತು ನೇಮಕಾತಿಗೆ ಇದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. ಆ್ಯಸ್ ಯೂಸ್ವಲ್ ರೂಲ್ಸ್ ಪ್ರಕಾರ ಒಂದು ವರ್ಷದಲ್ಲಿ 2 TET ಅಂತೂ ಆಗಲೇಬೇಕು. ಆ ಒಂದು ಪ್ರಕಾರ ಈಗ ನೇಮಕಾತಿನೂ ಸ್ಟಾಪ್ ಆಗಿದೆ. ಸೊ ರಿಸರ್ವೇಷನ್ ಒಳ ಮೀಸಲಾತಿ ಒಂದು ಕಾನ್ಸೆಪ್ಟಿಂದ ನೇಮಕಾತಿ ಸ್ಟಾಪ್ ಆಗಿದೆ. ಸೊ ಆ ಒಂದು ನೇಮಕಾತಿ ಬರುವವರೆಗೆ ಇನ್ನೊಂದು TET ಆಗಲಿಕ್ಕೆ ಸೊ ಅವಕಾಶ ಇದೆ. ಅದಕ್ಕಾಗಿ ಎಲ್ಲರಿಗೂ ಏನಪ್ಪ ಅಂದ್ರೆ ಇಲ್ಲಿ ಅವಕಾಶ ಸಿಗಲಿ ಅನ್ನುವಂಥ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಸೊ ಇನ್ನೊಂದು TETಗೆ ಅವಕಾಶ ಮಾಡಿಕೊಡಿ ಅಂತೇಳಿ ನಾವು ಹೇಳಿದ್ದೀವಿ ಅವರಿಗೆ. ಇನ್ನು ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ದೀವಿ ಮೇಡಮ್ ಅವ್ರಿಗೆ. ಸೊ ಆಯಿತು, ಸಾಧ್ಯವಾದಷ್ಟು ನಾನು ಮಾಡ್ತೀನಿ ಅಂತ ಹೇಳಿದಾರೆ. ಸೊ 80,000 ವೇಕೆನ್ಸಿ ಖಾಲಿ ಇದೆ ಅಂತ ಹೇಳಿದ್ದೀವಿ. ಸೊ ಒಂದಿಷ್ಟು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ನಾಗೇಶ್ ಸರ್ ಬಂದಿದ್ರು, ಆಮೇಲೆ ಒಂದಿಷ್ಟು ಉಪಾಧ್ಯಕ್ಷರು ಬಂದಿದ್ರು. ಸೊ ಅವ್ರಿಗೆ ಏನಪ್ಪ ಅಂದ್ರೆ ನಾವು ಮನವರಿಕೆ ಮಾಡಿದ್ದೀವಿ. ಸೊ ಮೇಡಮ್ ಅವ್ರಿಗೆ ಹೇಳ್ರಿ ಏನಾದರು ಅಂತ ಹೇಳಿದಾಗ ಸೊ ಅವರು ಏನಪ್ಪ ಅಂದ್ರೆ ನಮಗೇನಪ್ಪ ಅಂದ್ರೆ ಧ್ವನಿಗೂಡಿಸರು ಹೇಳಿದ್ರು ಮೇಡಮ್ ಅವ್ರಿಗೆ. ಅದಕ್ಕೆ ಮೇಡಮ್ ಅವರು ಹಲವಾರು ರೀತಿಯಾಗಿರ್ತಕ್ಕಂಥ ಒಂದು ಉತ್ತರವನ್ನು ಕೊಟ್ಟರು. ಸೊ ಅಪ್ಕಮಿಂಗ್ ನೇಮಕಾತಿ ಆಗ್ತದೆ. ಸೊ ಇಲ್ಲಿ ನಮ್ಮದು ನಿಮ್ಮದು ಏನಪ್ಪ ಅಂದರೆ ಕೆಲಸ. ಸೊ 10ನೇ ತಾರೀಕು ಫೆಬ್ರವರಿ 10ಕ್ಕೆ ಫ್ರೀಡಮ್ ಪಾರ್ಕ್ದಲ್ಲಿ ಏನಪ್ಪ ಅಂದ್ರೆ ಒಂದು ನಾವು ದೊಡ್ಡದಾಗಿರ್ತಕ್ಕಂಥ ಒಂದು ಪ್ರತಿಭಟನೆ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಒಂದು ಬಿಸಿಯನ್ನು ಮುಟ್ಟಿಸ್ಬೇಕಾಗತ್ತೆ. ಸೊ ಇಲ್ಲಿ ಯಾವುದೇ ರೀತಿ ನಿಮಗೆ ಡೌಟ್ ಅನ್ನೋದು ಬೇಡವೇ ಬೇಡ. ಮತ್ತು ತುಂಬ ಜನ ಸರ್ ಇದು ನಿಜವಾಗ್ಲೂ ಹೋಗಿದ್ದೇನಾ ಅಂತೇಳಿ B.Ed backup score, degree backup score, ಆಮೇಲೆ PUC backup score, ಅವೆಲ್ಲ ಬ್ಯಾಕಪ್ ಸ್ಕೋರನ್ನ ಕಂಪ್ಲೀಟ್ಲಿ ಕೈ ಬಿಡಲಾಗಿದೆ. ಸೊ ಇದು ಅಥೆಂಟಿಕ್ ಆಗಿರ್ತಕ್ಕಂಥ ಮಾಹಿತಿ. ಯಾರ ಮುಂದೆ ಅಂದರೆ ನೀವೇನು ಮೊನ್ನೆ ಯಾರೋ ಒಬ್ರು ಕೇಳಿದ್ರಲ್ಲ, ಸೊ ಮಹಾಲಕ್ಷ್ಮಿ ಮೇಡಮ್ ಅವ್ರಿಗೆ ಏನಪ್ಪ ಅಂದ್ರೆ ಭೇಟಿಯಾಗಿ ಸೊ ಇದನ್ನೇ ಅವ್ರಿಗೆ ನಾವು ಹೇಳಬೇಕಾಗಿದೆ, ಅವ್ರಿಗೆ ನಾವು ಹೇಳಿ ಬಂದೀವಿ. ಇದಾದಮೇಲೆ ಇನ್ನು 1 to 5 PSTRಗೆ ನೇಮಕಾತಿ ಆಗ್ಬೇಕಂದ್ರೆ ಅಲ್ಲಿ ಒಂದಿಷ್ಟು ಲೂಪ್ ಹೋಲ್ಸ್ ಇದೆ. ಏನಂದ್ರೆ ಒಂದು PUCಯಲ್ಲಿ ಅಂಕಗಳು ಈಚ್ ಸಬ್ಜೆಕ್ಟ್ ಪ್ರತಿಯೊಂದು ಸಬ್ಜೆಕ್ಟು 50% ಇರಬೇಕು ಅಂತೇಳಿ ಹಳೆ C&R ರೂಲ್ಸಲ್ಲಿ ನಾವು ನೋಡ್ತೀವಿ. ಆದರೆ ಹೊಸ C&R ಅನ್ನೋ ಬದಲಾವಣೆ ಅಂದರೆ ಈಗ ಬರ್ತಕ್ಕಂಥ C&Rಲ್ಲಿ ಅದನ್ನು ಆನ್ ಆ್ಯಂಡ್ ಎವರೇಜ್ ಒಟ್ಟಾರೆ ಏನಪ್ಪ ಅಂದ್ರೆ 50% ಹಿಡ್ರಿ ಅಂತೇಳಿ ಕನ್ಸಿಡರ್ ಮಾಡ್ರಿ ಅಂತೇಳಿ ನಾವು ಒಂದು ಅಕ್ವಿಸಿಷನ್ ಕೊಟ್ಟಿವಿ. ಇನ್ನು C&R ಯಾವಾಗ ಬರ್ತೈತ್ರಿ ಯಾವಾಗ ಬರ್ತೈತ್ರಿ ಅಂತ ಕೇಳ್ತಾ ಇದ್ರಿ. ಸೊ C&R ಬರ್ಬೇಕಂದ್ರೆ ಒಂದು ಯಾವುದಾದ್ರೂ ಒಂದು ನೇಮಕಾತಿ ಆಗಬೇಕು. ಅಂದರೆ ನೇಮಕಾತಿಕ್ಕಿಂತ ಮುಂಚೆ ಯಾವುದು ನೇಮಕಾತಿ ಆಗಬೇಕಲ್ಲ ಅದನ್ನ ಹಿಡ್ಕೊಂಡು C&R ಮಾಡ್ತಕ್ಕಂಥದ್ದು. ಅಲ್ಲಿವರೆಗೆ C&R ಬರೋದಿಲ್ಲ. ಮತ್ತು ನಿಮಗೆ ಸರ್ ಬ್ಯಾಕಪ್ ಸ್ಕೋರ್ ಹೋಗೈತೇನ್ರಿ ಹೋಗೈತೇನ್ರಿ ಅಂತ ಕೇಳಬೇಡ್ರಿ. ದಯವಿಟ್ಟು 100ಕ್ಕೆ 100% ಬ್ಯಾಕಪ್ ಸ್ಕೋರ್ ಕಂಪ್ಲೀಟ್ಲಿ ರಿಮೂವ್ ಆಗಿದೆ, ಓಕೆನಾ? ಆದರೆ ಯಾವಾಗ ಇದು ಹೊರಗೆ ಬರ್ತೈತಿ ನಮಗೆಲ್ಲ ಗೊತ್ತಾಗೋದು ಯಾವಾಗ ಅಂತಂದರೆ, ಸೊ ಅದು ನೇಮಕಾತಿ ಪ್ರಕ್ರಿಯೆ ಆರಂಭ ಆಗ್ತದಲ್ಲ. ಸೊ ಸದ್ಯದಲ್ಲೇ HK ಭಾಗಕ್ಕೆ ರಿಸರ್ವೇಷನ್ ಮುಗಿದ ತಕ್ಷಣ ಕಾಲಾಗೋದು ಯಾವುದಂದ್ರೆ HK ಭಾಗದ ಒಂದು ನೇಮಕಾತಿ 5,000 ಚಿಲ್ಲರೆ ಐತಲ್ಲ, ಸೊ ಅದು ನೇಮಕಾತಿ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ತಾವೆಲ್ಲ ಏನಪ್ಪ ಅಂದ್ರೆ ಹೀಗೆ ಟೀಚರ್ ಆಗಲಿಕ್ಕೆ ಒಂದು ಬೆಸ್ಟ್ ಒಳ್ಳೆಯದಾಗಿರ್ತಕ್ಕಂಥ ಅವಕಾಶವನ್ನು ನಾವು ಮಾಡಿಕೊಟ್ಟಿವಿ. ಸೊ ದಯವಿಟ್ಟು ಪ್ಯೂರ್ಲಿ CET ಮತ್ತು TET ಮೇಲೆ ಇನ್ನು ಮುಂದೆ ಅಪ್ಕಮಿಂಗ್ ಎಲ್ಲವೂ ಏನಪ್ಪ ಅಂದ್ರೆ ನೇಮಕಾತಿ ಆಗ್ತಕ್ಕಂಥದ್ದು. ಅದಕ್ಕೆ ದಯಮಾಡಿ ಎಲ್ಲರೂ ಈ ರಿಸರ್ವೇಷನ್ ಸರ್ ಬೇಗ ಆಗೋದಿಲ್ಲನ್ರಿ, ತುಂಬ ಲೇಟ್ ಆಗ್ತೈತೇನ್ರಿ ಅಂತ ಅಂದ್ಕೊಂಡು ಓದೋದನ್ನು ಮರಿಬೇಡ್ರಿ ಯಾವಾಗಲ್ಲಿ. ಸೊ ಕಂಟಿನ್ಯೂಟಿ ನಿಮ್ಮ ಒಂದು ಸ್ಟಡಿ ಇರಲಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಏನಪ್ಪ ಅಂದ್ರೆ ನಾವು ತರಗತಿಯನ್ನು ಆರಂಭ ಮಾಡಿದ್ದೀವಿ. ಕ್ಲಾಸನ್ನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕ್ವಾಲಿಟಿಯಾಗಿರ್ತಕ್ಕಂಥ ಫ್ಯಾಕಲ್ಟಿಗಳನ್ನ ಕರ್ಕೊಂಡು ಸೊ ಉತ್ತಮ ಗುಣಾತ್ಮಕ ಮಟ್ಟದಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಆಸಕ್ತಿ ಇದ್ದವರು ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ಪ್ಲೇಸ್ಟೋರಲ್ಲಿ ಹೊಡೆದ್ರೆ ನಮ್ಮ ಆ್ಯಪ್ ಸಿಗುತ್ತೆ. ಸೊ ನೀವು ಬೈ ಮಾಡ್ಕೋಬೋದು. ತುಂಬ ಶಾಲಾ ಶಿಕ್ಷಣದಲ್ಲಿ ತುಂಬ ಸಮಸ್ಯೆಗಳಿದ್ದಾವೆ. ಸೊ ಅವುಗಳನ್ನೆಲ್ಲ ಏನಪ್ಪ ಅಂದ್ರೆ ನಾವು ಬಗೆಹರಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಇನ್ನು ಅಪ್ಕಮಿಂಗ್ ಏನು ಫೆಬ್ರವರಿ 10ಕ್ಕೆ ಏನೋ ಒಂದು ಹೋರಾಟ ಇದೆಯಲ್ಲ, ಸೊ ಅಲ್ಲಿ ಪಿಯು ಲೆಕ್ಚರ್ಗೆ ಆಸ್ಪಿರೆಂಟ್ ಸಂಬಂಧಪಟ್ಟಂತೆ ನಿಮ್ದು ಏನಾದರೂ ಸಮಸ್ಯೆಗಳಿದ್ರು ಏನಪ್ಪ ಅಂದ್ರೆ ತೆಗೆದುಕೊಂಡು ಬರ್ಬೋದು. ಸೊ ಇಲ್ಲೊಂದಿಷ್ಟು ಕ್ಲಾರಿಫೈ ನಮ್ಗೆ ಸಿಗಬೇಕಾಗತ್ತೆ ಪಿಯು ಲೆಕ್ಚರ್ ಸಂಬಂಧಪಟ್ಟಂತೆ. ಅಂದರೆ ನೀವೆಲ್ಲ ಹೋರಾಟಕ್ಕೆ ಬಂದ್ರೆ ಏನಪ್ಪ ಅಂದ್ರೆ ಇದು ಸಕ್ಸಸ್ ಆಗ್ತಕ್ಕಂಥದ್ದು. ಅದಕ್ಕೆ TET ಆಗಬೇಕು, CET ಇದು TET ಆಗಬೇಕು, ವಯೋಮಿತಿ ಸಡಿಲಿಕೆ ಆಗಬೇಕು, ಹೆಚ್ಚುವರಿ ಪಟ್ಟಿಯನ್ನು ಬಿಡಬೇಕು. ಸೊ ಸಾಕಷ್ಟು ಸಮಸ್ಯೆಗಳಿದೆ. ಸೊ ಎಲ್ಲ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೊ ನಾವು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಸೊ ಆ ಒಂದು ಎಲ್ಲ ಮಾಹಿತಿಯನ್ನು ಅಂದರೆ ಫೆಬ್ರವರಿ 10ಕ್ಕೆ ಏನೇನು ಬೇಕಲ್ಲ ಸೊ ಎಲ್ಲವನ್ನು ತಯಾರಿಯನ್ನು ನಾವು ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಸೊ ತಾವೆಲ್ಲ ನಿಮ್ಮ ಒಂದು ಸ್ನೇಹಿತರಿಗೆ, ಫ್ರೆಂಡ್ಸಿಗೆಲ್ಲ ಏನಪ್ಪ ಅಂದ್ರೆ ಹೇಳ್ಕೊಳ್ಳಿ, ಇದೊಂದು ಕೊನೆಯದಾಗಿರ್ತಕ್ಕಂಥ ಹೋರಾಟ ಇದೆ. ಸೊ ಇದೇ ಫಸ್ಟು ಇದೇ ಲಾಸ್ಟ್ ಅಂತೇಳಿ ಆಗಬಾರ್ದು. ಅದಕ್ಕೆ ದಯಮಾಡಿ ಎಲ್ಲರೂ ಭಾಳಷ್ಟು ತುಂಬ ಜನ ಬರ್ತಾಯಿದ್ರಿ. ನಿಮ್ಗೇನಾದರೂ ಹೆಚ್ಚಿನ ಮಾಹಿತಿಗಾಗಿ ಏನೋ ಸಮಸ್ಯೆ ಇದ್ರೂ ಏನಪ್ಪ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಬಯೋದಲ್ಲಿ ನಂಬರ್ ಇದೆ. ಮತ್ತು ಎಷ್ಟು ನಾವು ಸಂಘಟನಾತ್ಮಕವಾಗಿ ಹೋರಾಟ ಮಾಡ್ತೀವಿ, ಎಷ್ಟು ಒಂದು ನಮ್ಮಲ್ಲಿ ಏನೋ ಒಂದು ಕಿಚ್ಚನ್ನು ಇಟ್ಕೊಂಡು ನಾವು ಹೋರಾಟ ಮಾಡಿದ್ದೇ ಆದರೆ ಸೊ ಖಂಡಿತ ಅಪ್ಕಮಿಂಗ್ ನೇಮಕಾತಿ ಖಂಡಿತ ಆಗತ್ತೆ. ಅದಕ್ಕೆ ಇದನ್ನು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ಎಲ್ಲ ಕಡೆ ಏನಪ್ಪ ಅಂದ್ರೆ ಇದನ್ನು ಶೇರ್ ಮಾಡಿ. ಒಂಚೂರು ಭಾಳಷ್ಟು ತುಂಬ ಜನರಿಗೆ ಗೊತ್ತಿರೋದಿಲ್ಲ ಏನಾಗ್ತಿದೆ ಅಂತೇಳಿ. ಸೊ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಸೊ ಫೆಬ್ರವರಿ 10ಕ್ಕೆ ಬರ್ಬೇಕಂದ್ರೆ ಫೆಬ್ರವರಿ 9ಕ್ಕೆ ಏನಪ್ಪ ಅಂದ್ರೆ ಎಲ್ಲರೂ ಬುಕ್ಕನ್ನು ಬುಕ್ ಮಾಡ್ಕೋಬೇಕು. ನೀವು ಟ್ರಾವೆಲಿಂಗ್ ಯಾವ ಥರ ಬರ್ತಿರಲ್ಲ. ಸೊ ಓಕೆ, ಎಲ್ರಿಗೂ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಎಲ್ರಿಗೂ ನಮಸ್ತೆ.